Hi friends, welcome back to my channel Happy Gardening. Last ವಿಡಿಯೋದಲ್ಲಿ ನಾನು ಲಿಕ್ವಿಡ್ ಫರ್ಟಿಲೈಸರ್ ಕೊಡೋದನ್ನ ತೋರಿಸಿದ್ದೆ, ಮತ್ತು ಯಾವ್ಯಾವುದು ಲಿಕ್ವಿಡ್ ಫರ್ಟಿಲೈಸರ್ ಆಗಲಿ ಗೊಬ್ಬರಗಳಾಗಲಿ ಕೊಡ್ಬೋದು ಅಂತ ನಾನು ನಿಮಗೆ ಹೇಳಿದ್ದೆ. ನೋಡಿ, ನಾನು ಇಷ್ಟೆಲ್ಲ ಮಾಡಿರೋದ್ರಿಂದ ಎಷ್ಟೊಂದು ಹೂವು ಬಿಟ್ಟಿದೆ ಅಂತ ದೇವಸ್ಥಾನಕ್ಕೆ ಹೂವು ಕಿತ್ಕೊಂಡು ಹೋಗೋಕ್ಕೆ ಕೊಡ್ತಾಯಿದ್ದಾರೆ ನಮ್ಮತ್ತೆ. ಅದಕ್ಕೆ ಸ್ವಲ್ಪ ಕಿತ್ತಿ ಅವರಿಗೆ ಕೊಟ್ಟೆ. ಇನ್ನು ಮಿಕ್ಕಿದ್ದೆಲ್ಲ ನಾನು ಕವರ್ ಒಳಗಡೆ ಹಾಕೋತಾ ಇದ್ದೀನಿ. ನೋಡಿ, ಎಷ್ಟೊಂದು ಹೂವು ಬಿಟ್ಟಿದೆ ಇವತ್ತು. ತುಂಬ ಹೂವು ಬಿಡ್ತಾಯಿದೆ ಇವಾಗ. ಹುಲ್ಲೆಲ್ಲ ತುಂಬ ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ಕಳೆನಾಶಕ ಬರುತ್ತಲ್ವ, ಅದನ್ನು ಹೊಡ್ಸಿದ್ದಾರೆ. ಹಂಗಾಗಿ ಹುಲ್ಲೆಲ್ಲ ನೋಡ್ಬೋದು ನೀವು, ಎಲ್ಲ ಫುಲ್ಲು ಸುಟ್ಟೋಗೋ ಥರ ಆಗಿದೆ. ಅದೆಲ್ಲ ಸುಟ್ಟೋದ್ಮೇಲೆ ಹಂಗೆ ಕೊಳ್ತೋಗತ್ತೆ ಅದು. ಅದನ್ನೇನು ಕೀಳೋದೇನು ಬೇಕಾಗಲ್ಲ, ಇಲ್ಲಾಂದರೆ ನಮ್ಗೆ ಇಲ್ಲಿ ಓಡಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಹುಲ್ಲು ಹೈಟಿಗೆ ಬಂದುಬಿಟ್ಟಿತ್ತಾಗಲೇ. ಹಂಗಾಗಿ ಒಡ್ಸಿದ್ದಾರೆ ನಮ್ಮತ್ತೆ. ಇವಾಗ ನೋಡ್ಬೋದು ನೀವು ಎಷ್ಟು ಹೂವು ಸಿಕ್ಕಿದೆ ಅಂತೇಳ್ಬಿಟ್ಟು. ಮತ್ತು ಇವತ್ತು ಸ್ವಲ್ಪ ಸಪ್ರೇಟ್ ಗಾರ್ಡನ್ ವರ್ಕ್ ಮಾಡಿದ್ದೀನಿ. ನಾನು ಫುಲ್ಲು ವೀಡಿಯೋ ಹೂವನೂ ಹಾರ್ವೆಸ್ಟ್ ಮಾಡೋದನ್ನು ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ಅದೇ ತೋರಿಸ್ತಾ ಇರ್ತಾರೆ ಅಂತ. ಇವೆರಡು ನೋಡಿ ನೋಡ್ಬೋದು ನೀವು ಎಷ್ಟೊಂದು ಹೂವು ಬಿಟ್ಟಿದೆ ಅಂತ. ಇವೆರಡು ಮಾತ್ರ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಇನ್ನಿವಾಗ ಮಳೆ ಜಾಸ್ತಿ ಆಗ ಆಗಿದ್ಮೇಲೆ ಕಳೆನಾಶಕ ಹೊಡೆದ್ರೂ ವರ್ಕ್ ಆಗಲ್ವಂತೆ. ಅದು ಬಿಸಿಲಿದ್ದಾಗ ಚೆನ್ನಾಗಿ ಬಿಸಿಲಿದ್ದಾಗ ಹೊಡೆದ್ರೆ ಮಾತ್ರ ಕಳೆ ಎಲ್ಲ ಸುಟ್ಟೋಗುತ್ತಂತೆ, ಹುಲ್ಲೆಲ್ಲ. ಹಂಗಾಗಿ ಮುಂಚೆನೇ ಹೊಡ್ಸಿದ್ದಾರೆ. ಇನ್ನು ಮಳೆ ಬೇರೆ ಬರ್ತಾಯಿದೆ ಊರಲ್ಲಿ. ತೀರಾ ಜೋರಾಗಿ ಬಂದಿಲ್ಲ ಅಂದ್ರೂ ಸೋನೆ ಅಂತೂ ಬರ್ತಾನೆ ಇರುತ್ತೆ. ಹಂಗಾಗಿ ಮೊದಲೇ ಹೊಡೆಸ್ಬಿಟ್ಟಿದ್ದಾರೆ. ಗಿಡಕ್ಕೇನೂ ಎಫೆಕ್ಟ್ ಆಗಲ್ಲ ಇದರಿಂದ. ಗಿಡಕ್ಕೆಲ್ಲ ಸ್ವಲ್ಪ ಏನಾದರೂ ಕವರ್ ಮಾಡಿಬಿಟ್ಟು ಹೊಡೆದ್ರೇ ಒಳ್ಳೆಯದು, ಇಲ್ಲಾಂದರೆ ಎಲೆಗಳೆಲ್ಲ ಸುಟ್ಟೋಗುತ್ತೆ. ಇದು ನೋಡ್ಬೋದು ನೀವು ಎಷ್ಟು ಹುಲ್ಲೆಲ್ಲ ಹೇಗೆ ಸುಟ್ಟೋಗಿದೆ ಅಂತಂದ್ಬಿಟ್ಟು. ನೀರು ಹೋಗೋಕ್ಕೆಲ್ಲ ಇಲ್ಲಿ ಸ್ವಲ್ಪ ಜಾಗ ಮಾಡಿದ್ದೀವಿ, ಯಾಕಂದರೆ ಮಳೆ ನೀರು ಬಿದ್ದಿದ್ದು ಬರುತ್ತಲ್ವ, ಅದೆಲ್ಲ ಹೋಗಿ ಹೋಗೋಕ್ಕೆ ಅಂದ್ಬಿಟ್ಟು ಗ್ಯಾಪ್ ಸ್ವಲ್ಪ ಬಿಟ್ಬಿಟ್ಟು ಈ ಕಡೆಯಿಂದ ಇನ್ನೊಂದು ನೆಕ್ಸ್ಟು ಇನ್ನೊಂದು ಲೈನ್ ದಾಸವಾಳ ಗಿಡ ಹಾಕೋಣ ಅಂತ ಅಂದ್ಕೊತಾ ಇದ್ದೀನಿ. ಹಾಕೋವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿಂದ ತೊಗೊಂಡೋಗಿರೋ ವಿಧವಲ್ವ ಬ್ಯಾಂಗ್ಳೂರಿಂದ, ಅವೆಲ್ಲ ಹಾಕಬೇಕು. ಪಾಟಲ್ಲಿ ಜಾಸ್ತಿ ಚೆನ್ನಾಗಿ ಬರಲ್ಲ, ನೆಲದಲ್ಲಿ ಹಾಕಿದ್ರೇ ಚೆನ್ನಾಗಿ ಬರೋದು. ಬ್ಯಾಂಗ್ಳೂರಲ್ಲಿ ಅಂದರೆ ಜಾಗ ಇರಲ್ಲ, ಹಂಗಾಗಿ ನಾವು ಪಾಟಲ್ಲಿ ಹಾಕ್ಕೊಂಡು ಲಿಕ್ವಿಡ್ ಫರ್ಟಿಲೈಸರ್ಗಳು ಕೊಟ್ಕೊಂಡು ನಾವು ಹೇಗೋ ಮ್ಯಾನೇಜ್ ಮಾಡ್ಕೋತೀವಿ. ಆದರೆ ಜಾಗ ಇದ್ದಾಗ ನೆಲಕ್ಕೆ ಹಾಕಿದ್ರೇ ತುಂಬ ಒಳ್ಳೆಯದು. ಸಿಕ್ಕಾಪಟ್ಟೆ ಬದನೆಕಾಯಿನೂ ಬಿಟ್ಟಿದೆ, ನೋಡ್ಬೋದು ನೀವು. ಎಕ್ಸೋರ ಅಂತೂ ಆ ಕಡೆ ಸೈಡ್ ಅಂತೂ ಫುಲ್ಲು ಹೂವು ಬಂದಿದೆ, ಈ ಕಡೆ ಸೈಡ್ ಎಲ್ಲ ಹೊಸ ಚಿಗುರು ಬರ್ತಾಯಿದೆ. ಮತ್ತು ನೋಡಿ, ಟೊಮೆಟೊ ಗಿಡದಲ್ಲಿ ಈ ರೀತಿ ಕೆಳಗಡೆ ಎಲೆಗಳನ್ನ ತೆಗೆದ್ಬಿಟ್ರೆ ಟೊಮೆಟೊ ಗಿಡ ಚೆನ್ನಾಗಿ ಗ್ರೋತು ಆಗುತ್ತೆ. ಮತ್ತು ಅದಕ್ಕೆ ಫರ್ಟಿಲೈಸೇಷನ್ ಎಲೆಗೆ ಜಾಸ್ತಿ ಖರ್ಚಾಗಲ್ಲ, ಫ್ರೂಟ್ಸಿಗೆ ಖರ್ಚಾಗತ್ತೆ. ಹಂಗಾಗಿ ಇಲ್ಲಿ ನಾನು ಲಾಸ್ಟ್ ಟೈಮು ಬೀಜ ಹಾಕಿದ್ದೆ, ಸೊಪ್ಪಿನ ಬೀಜ.
ಅದು ಒಂದು ಬಂದಿಲ್ಲ, ಅದು ಸ್ವಲ್ಪ ಹಳೆ ಬೀಜ ಆಗಿತ್ತಂತೆ. ನೋಡೋಣ ಇರಲಿ, ಟ್ರೈ ಮಾಡೋಣ ಅಂತೇಳ್ಬಿಟ್ಟು ನಾನು ಹಾಕಿದ್ದೆ, ಬಂದಷ್ಟು ಬರಲಿ ಅಂತ. ಒಂದು ಬೀಜನೂ ಕೂಡ ಜರ್ಮಿನೇಟ್ ಆಗಿಲ್ಲ, ಪೂರ್ತಿ ಹಂಗೆ ಇದೆ. ನೋಡ್ಬೋದು ನೀವು, ಮಳೆ ಯಾಕಂದರೆ ಬಿಸಿಲಿಲ್ಲ, ಬರೀ ಸುಮ್ಮನೆ ಸೋನೇನಾದರೂ ಬರ್ತಾನೆ ಇರುತ್ತೆ. ಆ ರೀತಿ ಬಂದಿರೋದ್ರಿಂದ ಎಲ್ಲ ಪಾಚಿ ಕಟ್ಕೊಳಕ್ಕೆ ಬಂದಿದೆ ಮಣ್ಣೆಲ್ಲ. ಹಂಗಾಗಿ ನಾನು ಸಪ್ರೇಟ್ ತಿರ್ಗಾ ಕುಡ್ಲು ತೊಗೊಂಡು ಎಲ್ಲ ಮಣ್ಣೆಲ್ಲ ಲೂಸ್ ಮಾಡ್ತಾಯಿದ್ದೀನಿ. ಇವೆಲ್ಲ ನೋಡಿ ಬ್ಯಾಂಗ್ಳೂರಿಂದ ತೊಗೊಂಡೋಗಿರೋ ಗಿಡಗಳನ್ನೇ ಸೊ ಸ್ವಲ್ಪನೇ ಪಾರ್ಟಿಷನ್ ಮಾಡಿಕೊಂಡು ನಾನು ಈ ಸತಿ ಬೀಜ ಹಾಕ್ಬಿಟ್ಟು ಬಂದಿದ್ದೀನಿ. ನೆಕ್ಸ್ಟು ಊರಿಗೆ ಹೋದಾಗ ನಾನು ತೋರಿಸ್ತೀನಿ ನಿಮಗೆ ಎಷ್ಟು ಬಂದಿದೆ ಅಂತೇಳ್ಬಿಟ್ಟು. ಸೊಪ್ಪಿನ ಮಡಿ ನಾವು ಚೆಲ್ಲಿದ ಮೇಲೆ ಬೆಳಗ್ಗೆ ಸಂಜೆ ಎರಡು ಟೈಮೂ ನೀರು ಹಾಕಬೇಕು. ಸ್ವಲ್ಪ ಅದು ಒಂದೊಂದು ಎರಡೆರಡು ಎಲೆ ಬರೋವರೆಗೂನಾದರೂ ಸ್ವಲ್ಪ ಚೆನ್ನಾಗಿ ನೀರು ಹಾಕಿದ್ರೇ ಅದು ಬೇಗ ಜರ್ಮಿನೇಟ್ ಆಗುತ್ತೆ ಸೀಡ್ಸು. ಆಮೇಲೆ ಚೆನ್ನಾಗೇ ಬಿಸಿಲು ಬೀಳಬೇಕು ಸೊಪ್ಪಿನ ಮಡಿಗೆ, ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ಹಾಕಿದ್ದೀನಿ ನಾನು ಎಲ್ಲ. ಈ ದಂಟಿನ ಸೊಪ್ಪಿಂದು ಬೀಜ ಹಾಕೋಕ್ಕೇ ಸ್ವಲ್ಪ ಜಾಸ್ತಿ ಜಾಗ ಬಿಟ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪು, ಸಬ್ಬಕ್ಕಿ ಸೊಪ್ಪೆಲ್ಲ ಸ್ವ ಸ್ವಲ್ಪ ಜಾಗದಲ್ಲೇ ಹಾಕಿದ್ದೀನಿ. ಅದು ನೀರಿಗೆಲ್ಲ ಸ್ವಲ್ಪ ತೇಲ್ಕೊಂಡು ಹೋಗ್ಬಿಟ್ಟು ಇನ್ನೊಂದು ಸ್ವಲ್ಪ ಜಾಗದಲ್ಲಿ ಬಂದಿದೆ ಸೊಪ್ಪು. ಪಾಲಕ್ ಸೊಪ್ಪಂತೂ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ಎಲ್ಲ ಹಾಕಿದ್ದೀನಿ ನಾನು. ಮತ್ತು ಈ ಪಾಟಲ್ಲಿನೂ ಹಾಕಿದಿತ್ತು, ಗಿಡಗಳು ಬಂದಿತ್ತು, ಅದನ್ನೆಲ್ಲ ನಾನು ತೆಗ್ದಿದ್ದೀನಿ. ಹಳೆ ಗಿಡಗಳೆಲ್ಲ ಬೀಜ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು, ಅದನ್ನು ತೆಗೆದ್ಬಿಟ್ಟು ನಾನು ಇದಕ್ಕೆ ತಿರ್ಗಾ ಬೇರೆ ಬೀಜ ಹಾಕಿ ಮಣ್ಣನ್ನು ಹಾಕ್ತಾಯಿದ್ದೀನಿ. ಟೊಮೆಟೊ ಗಿಡ ನೋಡಿ ಎಷ್ಟು ಚೆನ್ನಾಗಿ ಹೂವು ಬಂದಿದೆ. ಇದು ದೊಡ್ಡ ಸೈಜ್ ಟೊಮೆಟೊ ಅಲ್ಲ ಅನಿಸುತ್ತೆ, ಚೆರ್ರಿ ಟೊಮೆಟೊನೇ ಅನಿಸುತ್ತೆ. ನೋಡಿ ಈ ರೀತಿ ಬರ್ತಾಯಿದೆ. ಚೆನ್ನಾಗಿ ಬಂದಮೇಲೆ ಗೊತ್ತಾಗುತ್ತೆ, ಯಾಕಂದರೆ ಒಂದು ಗಿಡ ಇದೆ ಆಲ್ರೆಡಿ, ಅದು ಚೆರ್ರಿ ಟೊಮೆಟೊ ಗಿಡ. ಮೆಣಸಿನ್ಕಾಯಿ ಇನ್ನು ನಾನು ಹಾರ್ವೆಸ್ಟ್ ಮಾಡೋದು ವಿಡಿಯೋ ಮಾಡಲಿಲ್ಲ, ತುಂಬ ಚೆನ್ನಾಗಿ ಮೆಣಸಿನ್ಕಾಯಿ ಎಲ್ಲ ಬಂದಿತ್ತು. ನೋಡಿ ಈ ಪಾಟಲ್ಲಿರೋ ಮಣ್ಣು ಎಲ್ಲ ಫುಲ್ಲು ಲೂಸ್ ಮಾಡಿಬಿಟ್ಟು ಇದಕ್ಕೂ ಸ್ವಲ್ಪ ಬೀಜ ಉದುರಿಸಿದ್ದೀನಿ, ಬಂದಷ್ಟು ಬರಲಿ ಅಂದ್ಬಿಟ್ಟು. ನೋಡಿ ಈ ಸೈಜ್ಗೆಲ್ಲ ದೊಡ್ಡ ದೊಡ್ಡದಾಗಿತ್ತು. ನೋಡಿ ಇವತ್ತು ಇನ್ನೊಂದು ಪಾತ್ರೆಯಲ್ಲೂ ಅಷ್ಟೇ ಈರುಳ್ಳಿ ಚಿಪ್ಪೆ, ತರಕಾರಿ ಚಿಪ್ಪೆ ಎಲ್ಲ ಸಮೇತ ನಾನು ನೆನೆಸಿಟ್ಟಿದ್ದೀನಿ ಗಿಡಗಳಿಗೆ ಕೊಡೋಕ್ಕೆ. ಆಲೂಗಡ್ಡೆ ಚಿಪ್ಪೆ, ಕ್ಯಾರೆಟು, ಬೀನ್ಸ್ದು ಎಲ್ಲ ನಾನು ನೆನೆಸಿಟ್ಟಿದ್ದೀನಿ ತರಕಾರಿದು. ಇದನ್ನೆಲ್ಲ ನಾನು ಇಲ್ಲೇ ಎಸ್ದು ಬಿಡ್ತೀನಿ, ಹಂಗೆ ಒಣಗ್ ಒಣಗ್ಕೊಂಡು ಗೊಬ್ಬರ ಆಗುತ್ತೆ. ಬದನೆಕಾಯಿ ಗಿಡದ ಹತ್ರ ಹಾಕಿದ್ದೀನಿ. ಹಾಕ್ಬಿಟ್ಟು ಇವಕ್ಕೆಲ್ಲ ನೀರು ಹಾಕ್ತೀನಿ. ಇದನ್ನು ನೆನ್ನೆ ನೆನೆಸಿಟ್ಟಿರೋದು ಇವತ್ತು ಹಾಕ್ಬಿಡ್ತೀನಿ. ಯಾಕಂದರೆ ಅಲ್ಲಿ ಎಲ್ಲ ಜಾಸ್ತಿ ಇಟ್ಕೊಳಕ್ಕಾಗಲ್ಲ, ಊರಲ್ಲಿ ಹುಳಗಳೆಲ್ಲ ಬರುತ್ತೆ. ಹಂಗಾಗಿ ನೆನ್ನೆ ನೈಟ್ ನೆನೆಸಿಟ್ಬಿಟ್ಟು ಬೆಳಗ್ಗೆ ಹಾಕ್ತೀನಿ, ಇಲ್ಲ ಬೆಳಗ್ಗೆ ನೆನೆಸಿಟ್ಟಿದ್ರೆ ಸಂಜೆ ಹಂಗೆ ಕೊಟ್ಬಿಡ್ತೀನಿ. ಆವಾಗ ಸ್ವಲ್ಪ ಫರ್ಟಿಲೈಸೇಷನು ಸಿಗುತ್ತೆ ನಮಗೆ, ಜಾಸ್ತಿ ನೊಣ ಅದು ಇದು ಪ್ರಾಬ್ಲಮ್ ಆಗೋದು ತಪ್ಪುತ್ತೆ. ಪಾಲಕ್ ಸೊಪ್ಪು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಕಡೆ ಸೊಪ್ಪು ಚೆಲ್ಲಿದ್ದೀನಿ ಇವಾಗ. ನೋಡಿ ಇಲ್ಲೂ ಅಷ್ಟೇ ಸೊಪ್ಪು ಹಾಕಿದ್ದೀನಲ್ಲ, ಅದಕ್ಕೆ ನೀರು ಹಾಕ್ತಾಯಿದ್ದೀನಿ.
ಈ ರೀತಿ ಕೈಯಲ್ಲಿ ಹಾಕಿದ್ರೇ ತುಂಬ ಒಳ್ಳೆಯದು. ಇಲ್ಲಾಂದರೆ ಜಾಸ್ತಿ ಫೋರ್ಸಾಗಿ ನೀರು ಬಿತ್ತು ಅಂದರೆ ಬೀಜ ಎಲ್ಲ ಒಂದು ಕಡೆ ಆಗಿಬಿಡುತ್ತೆ, ಆವಾಗ ಸರಿ ಹೋಗಲ್ಲ. ನೋಡಿ, ಇದು ದಾಸವಾಳ ಬುಡಕ್ಕೆ ಸ್ವಲ್ಪ ಚೆನ್ನಾಗೇ ಕೊಟ್ಟಿದ್ದೀನಿ ಅದಕ್ಕೆ ಇವಕ್ಕೆಲ್ಲ. ಇದಂತೂ ಇಷ್ಟು ದೊಡ್ಡ ಗಿಡ ಆಗಿದೆ, ಹೂವು ಬಿಡ್ತಾನೇ ಇಲ್ಲ. ಇವೆಲ್ಲ ರೈನ್ ಲಿಲ್ಲಿದು ಹುಲ್ಲೆಲ್ಲ ಕಟ್ ಮಾಡಿದ್ದೀನಿ ನಾನು ಇವಾಗ. ನೆಕ್ಸ್ಟ್ ಹೇಗೆ ಬರುತ್ತೆ ಅಂತ ನೋಡ್ಕೋಬೇಕು. ಒಂದು ಮೊಗ್ಗಿತ್ತು ನಾನು ಬರೋವಾಗ. ನೋಡಿ, ಇದರಲ್ಲೂ ಅಷ್ಟೇ ಒಂದು ಮೊಗ್ಗಿದೆ. ನಾನು ತಿರುಗಿ ವಾಪಸ್ ಊರಿಗೆ ಹೋಗೋ ಅಷ್ಟರಲ್ಲಿ ಚೆನ್ನಾಗಿ ಅರಳಿರುತ್ತೆ ಅದು, ಇರಲ್ಲ. ನೆಕ್ಸ್ಟು ಇನ್ನು ಮೊಗ್ಗಾಗುತ್ತಲ್ವ ಚೆನ್ನಾಗಿ ನೆಲಕ್ಕೆ ಹಾಕಿದ್ಮೇಲೆ ಇದೂ ಅದೇ ರೀತಿ ಜಾಸ್ತಿ ಹೂವು ಬಿಡುತ್ತೆ. ನೋಡಿ, ಇದು ಗಿಡ ಹೋಗಿತ್ತು, ಅದನ್ನು ಕಿತ್ತಾಕ್ತೆ. ಎರಡು ಅರ್ಶಿನದ ಗೆಡ್ಡೆ ಹಾಕಿದ್ದೆ ನಾನು, ಕನಕಾಂಬ್ರ ಗಿಡ ಇದ್ದಿದ್ದು ಪಾಟಲ್ಲಿ, ಅವೆರಡು ಕೊಳ್ತೋಗಿತ್ತು, ಅದನ್ನು ತೆಗ್ದಾಕ್ತೆ. ನಾನು ವೀಡಿಯೋದಲ್ಲಿ ಶೇರ್ ಮಾಡಿದ್ದೆ ನಿಮಗೆ ಅದು. ಮತ್ತು ಬೀನ್ಸ್ ನೋಡಿ, ಬಲ್ತಿರೋ ಬೀನ್ಸ್ ಕಾಯಿಂದ ನಾನು ತೆಗ್ದಿದ್ದನ್ನು ಹಾಕಿದ್ದು. ಎಷ್ಟು ಚೆನ್ನಾಗಿ ಕಾಯಿ ಬಿಟ್ಟಿದೆ, ಎಷ್ಟೊಂದು ಕಾಯಿ ಬಿಟ್ಟಿದೆ ಅಂತ, ಎಷ್ಟೊಂದು ಬಂದಿದೆ. ಈ ರೀತಿ ಬೀಜ ತಂದೆ ಹಾಕಬೇಕು ಅಂತಿಲ್ಲ, ಈ ರೀತಿ ಬಲ್ತಿರೋದ್ರಲ್ಲಿ ನಾವು ಹಾಕಿದ್ರೂ ತುಂಬ ಚೆನ್ನಾಗಿ ಕಾಯಿ ಬರುತ್ತೆ. ನೋಡಿ, ಎಷ್ಟೊಂದು ಕಾಯಿ ಬಂದಿದೆ, ಸುತ್ತುಗಡೆನೂ ಬಂದಿದೆ ಮತ್ತು ಹೊಸ ಚಿಗುರುಗಳು ಬರ್ತಾಯಿದೆ. ನೋಡ್ಬೋದು ನೀವು ಎಷ್ಟೊಂದು ಬೀನ್ಸ್ ಬಂದಿದೆ ಅಂದ್ಬಿಟ್ಟು. ಅದರಲ್ಲಿ ಪಾಟಲ್ಲಿ ಜಾಸ್ತಿ ಮಣ್ಣೇ ಇಲ್ಲ, ಸ್ವಲ್ಪ ಮಣ್ಣೇ ಇರೋದು, ಅದರಲ್ಲೇ ಅಷ್ಟು ಚೆನ್ನಾಗಿ ಬಂದಿದೆ. ಅದರಲ್ಲಿ ಜಾಸ್ತಿ ಮಣ್ಣುಗಿಂತ ಗೊಬ್ಬರ ಜಾಸ್ತಿ ಇದೆ. ಮತ್ತು ಇವೆಲ್ಲ ಬ್ಯಾಂಗ್ಳೂರಲ್ಲಿ ನಾನು ಲಾಸ್ಟ್ ಟೈಮ್ ಅರಿಶಿನ ಎಲ್ಲ ಇಟ್ಟಿದ್ದಿದ್ದು ಬಕೆಟ್ ಇವೆಲ್ಲ ಇವೆಲ್ಲ ವಾಪಸ್ ಊರಿಗೆ ತೊಗೊಂಡೋಗಿದ್ದೀನಿ ನಾನು. ತೊಗೊಂಡೋಗಲ್ಲಿ ಇವೆಲ್ಲ ಅಮರ್ಲಿಲ್ಲಿ ಬಲ್ಬ್ಸು ಪಾಟ್ ಒಡೆದೋಗಿತ್ತು ಬ್ಯಾಂಗ್ಳೂರಲ್ಲಿ, ಸಿಮೆಂಟ್ ಪಾಟಲ್ಲಿತ್ತು ಇದು, ನೋಡಿರ್ ನೋಡಿರ್ತೀರ ನೀವು. ಅಮರ್ಲಿಲ್ಲಿದು ಚಿಕ್ಕ ಚಿಕ್ಕ ಬಲ್ಬ್ಸ್ನ ನಾನು ಹಾಕಿದ್ದೆ, ಅವೆಲ್ಲ ಇಷ್ಟು ದೊಡ್ಡ ದೊಡ್ಡ ಬಲ್ಬ್ಸ್ ಆಗಿದೆ ಇವಾಗ. ಅದನ್ನು ನಾನು ಈ ಬಕೆಟಿಗೆ ಹಾಕ್ತಾಯಿದ್ದೀನಿ. ಬೇರೆ ಆಪ್ಷನ್ ಇಲ್ದಲ್ಲೇ ಇರೋದ್ರಿಂದ ಜಾಸ್ತಿ ಗೆಡ್ಡೆಗಳನ್ನ ಒಂದೇ ಬಕೆಟಲ್ಲೇ ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಗಾರ್ಡನ್ ಎಲ್ಲ ಕ್ಲೀನಿಂಗ್ ಮಾಡಿಸ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪ ದೂರಕ್ಕೆ ಹಾಕೋಣ. ಅಲ್ಲಿವರೆಗೂ ನಮಗೆ ಇದು ನೆಕ್ಸ್ಟ್ ವರ್ಷವೂ ನನ್ನ ಪ್ರಕಾರ ಹೂವು ಬಿಡಲ್ಲ ಗೆಡ್ಡೆಗಳು, ಯಾಕಂದರೆ ಇನ್ನೂ ತುಂಬ ಚಿಕ್ಕ ಚಿಕ್ಕದಿದೆ ಗೆಡ್ಡೆಗಳು. ಗೆಡ್ಡೆಗಳನ್ನು ಸ್ವಲ್ಪ ಮೆಚೂರ್ ಆದಮೇಲೆ ನಾವು ಗೆಡ್ಡೆಗಳನ್ನ ತೆಗೆದು ಮಣ್ಣಿಗೆ ಹಾಕ್ಕೊಂಡ್ರೆ ಸ್ವಲ್ಪ ಆಮೇಲೆ ದೂರ ದೂರ ಹಾಕಿದ್ಮೇಲೆ ನಮಗೆ ಹೂವು ಫ್ಲವರಿಂಗ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ನೋಡ್ಬೋದು, ನಾನು ಹಾಕಿದಾಗ ತುಂಬ ಒಂದೊಂದು ಬೆಳ್ಳುಳ್ಳಿ ಸೈಜಲ್ಲಿತ್ತು ಗೆಡ್ಡೆಗಳೆಲ್ಲ. ಇವಾಗ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಗೆಡ್ಡೆ ಆಗಿದೆ ಅಂತಂದ್ಬಿಟ್ಟು. ಇದು ಇದೊಂದು ವರ್ಷ ತಿರ್ಗಾ ಬಿಟ್ಟು ನೆಕ್ಸ್ಟ್ ವರ್ಷಕ್ಕೆ ಹೂವು ಬಿಡುತ್ತೆ. ಆ ಟೈಮಿಗೆ ನಾವು ನೋಡಿ ಎಷ್ಟು ಚಿಕ್ಕ ಚಿಕ್ಕ ಗೆಡ್ಡೆಗಳು ಹಾಕಿ ಹಾಕ್ಕೊಂಡಿರೋದು. ಸೊ ಒಂದೊಂದು ಸ್ವಲ್ಪ ಚೆನ್ನಾಗಿ ದಪ್ಪ ಆಗಿದ್ದಾವೆ, ಒಂದೊಂದು ಇನ್ನೂ ಹಾಗೇ ಇದೆ.
ಅದನ್ನೆಲ್ಲ ನಾನಿವಾಗ ಪಾಟಿಗೆ ಇಟ್ಟಿದ್ದೀನಿ. ನೋಡೋಣ, ನಾನು ಹಾಕಿಟ್ಟು ಬಂದಿದ್ದೀನಿ ಹೆಂಗಾಗಿರುತ್ತೆ ಅಂತ. ಊರಿಗೆ ಹೋದ್ಮೇಲೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಕೆಟಿಗೆ ಮಣ್ಣು ಸ್ವಲ್ಪ ಹುಡಿ ಮಣ್ಣೇ ತುಂಬಿದ್ದೀನಿ, ಯಾಕಂದರೆ ಬಲ್ಬ್ಸು ಕರ್ಗೋಗ್ಬಿಡುತ್ತೆ. ಸ್ವಲ್ಪ ಡ್ರೈನ್ ಸಾಯಿಲ್ ಥರ ಇರೋದನ್ನ ತೊಗೊಂಡ್ರೇ ಚೆನ್ನಾಗಿರುತ್ತೆ. ನಾನು ಹೇಳಿದ್ನಲ್ವ, ಗಿಡಗಳೆಲ್ಲ ಇಲ್ಲಿ ಬಿಸಿಲು ಬರ್ದಲ್ಲೇ ಚೆನ್ನಾಗಿ ಬರ್ತಾಯಿಲ್ಲ, ಹಂಗಾಗಿ ಊರಿಗೆ ತೊಗೊಂಡು ಹೋಗ್ತಾ ಇದ್ನಲ್ವ, ಅದು ತೊಗೊಂಡು ಹೋಗೋಣ ಅಂತ ಎತ್ತಿದೆ ಸಿಮೆಂಟ್ ಪಾಟ್ನ ಫುಲ್ಲು ಒಡ್ಕೊಂಡು ಬಿದ್ದೋಯ್ತು. ಹಂಗಾಗಿ ಗೆಡ್ಡೆಗಳನ್ನೆಲ್ಲ ಕವರಿಗೆ ತುಂಬಿಕೊಂಡು ಅದರಲ್ಲೇ ಇದ್ದಿದ್ದು ಸ್ವಲ್ಪ ಮಣ್ಣು ಅದರೊಳಗಡೆ ಹಾಕ್ಕೊಂಡು ಊರಿಗೆ ತೊಗೊಂಡೋಗಿ ಇಟ್ಟಿದ್ದೆ. ತೊಗೊಂಡೋಗಿ ಇಟ್ಮೇಲೂ ನನಗೆ ಟೈಮ್ ಸಿಕ್ಕಿರಲಿಲ್ಲ. ನೋಡಿ, ಈ ಗೆಡ್ಡೆ ಮಾತ್ರ ತುಂಬ ಚೆನ್ನಾಗಿ ದಪ್ಪ ಆಗಿದೆ.